ಮಹೇಂದ್ರ ಸಿಂಗ್ ಧೋನಿ ಟೀಮ್ ಇಂಡಿಯಾದ ಗ್ರೇಟ್ ಕ್ಯಾಪ್ಟನ್ ನಿಜ. ಆದರೆ ಧೋನಿ ವಿರುದ್ಧ ಕೆಲ ಆರೋಪಗಳು ಕೇಳಿ ಬರ್ತಾನೇ ಇರುತ್ತೆ. ಧೋನಿ ನಾಯಕತ್ವದಲ್ಲಿ ತಮಗೆ ಅನ್ಯಾಯವಾಯಿತು ಎಂದವರು ಸಾಲು ಸಾಲು ಆಟಗಾರರಿದ್ದಾರೆ. ಇದೀಗ ಇದೇ ಮಹಾನಾಯಕನ ಎದುರು ಮತ್ತೂಂದು ಸ್ಫೋಟಕ ಆರೋಪವೊಂದು ಕೇಳಿ ಬಂದಿದೆ. ಟೀಮ್ ಇಂಡಿಯಾ ಕಂಡ ಸರ್ವಶ್ರೇಷ್ಠ ನಾಯಕ ಅಂದರೆ ಧೋನಿ. ಟೀಮ್ ಇಂಡಿಯಾಗೆ ಮೂರು ಐಸಿಸಿ ಟ್ರೋಫಿ ಮುಡಿಗೇರಿಸಿದ ಮಹಾನಾಯಕ. ಇದೇ ಮಹಾನಾಯಕ ಅವಧಿಯಲ್ಲೇ ಟೀಮ್ ಇಂಡಿಯಾ ವಿಶ್ವ ಕ್ರಿಕೆಟ್ ಲೋಕದ ಅಧಿಪತಿಯಾಗಿ ಮೆರೆದಾಡಿತ್ತು. ಟಿ ಟ್ವೆಂಟಿ, ಏಕದಿನ, ಟೆಸ್ಟ್ ಕ್ರಿಕೆಟ್ನಲ್ಲಿ ನಂಬರ್ ಒನ್ ಪಟ್ಟಕ್ಕೇರಿತ್ತು. ಆದರೆ ಧೋನಿ ಅಂತಾರಾಷ್ಟ್ರೀಯ ಕ್ರಿಕೆಟ್ನಿಂದ ದೂರ ಸರಿದು ವರ್ಷಗಳೇ ಉರುಳಿದರೂ ಧೋನಿ ವಿರುದ್ಧದ ಕೆಲ ಆರೋಪಗಳಿಗೆ ಮಾತ್ರ ಇವತ್ತಿಗೂ ಬ್ರೇಕ್ ಬಿದ್ದಿಲ್ಲ. ಧೋನಿ ಅಂತಾರಾಷ್ಟ್ರೀಯ ಕ್ರಿಕೆಟ್ನಿಂದ ದೂರ ಸರಿದಿದ್ದಾರೆ. ಆದರೆ ಧೋನಿ ನಾಯಕತ್ವದಲ್ಲಿ ಹಲವು ಆಟಗಾರರಿಗೆ ಅನ್ಯಾಯವಾಗಿದೆ. ಯುವರಾಜ್ ಸಿಂಗ್, ವೀರೇಂದ್ರ ಸೆಹ್ವಾಗ್, ಇರ್ಫಾನ್ pathan, ಹರ್ಭಜನ್ ಸಿಂಗ್ ಸೇರಿದಂತೆ ಹಲವು ಆಟಗಾರರು ಧೋನಿಯಿಂದಲೇ ಟೀಮ್ ಇಂಡಿಯಾದಿಂದ ಔಟಾಗಬೇಕಾಯಿತು ಎಂಬ ಮಾತುಗಳಿವೆ. ಈ ಬಗ್ಗೆ ಸ್ವತಃ ಅದೇ ಮಾಜಿ ಕ್ರಿಕೆಟಿಗರು ಹೇಳಿದ್ದಾರೆ. ಬೇಕಾದವರಿಗಷ್ಟೇ ಸ್ಥಾನ ನೀಡ್ತಿದ್ದ ಧೋನಿ ಬೇಡದವರಿಗೆ ತಂಡದಿಂದ ಡ್ರಾಪ್ ಮಾಡಿದ್ದರು. ಆದರೆ ಧೋನಿಗೆ ಬೇಕಾದವರು ಹುಕ್ಕಾ ಗ್ಯಾಂಗ್ ಮಾತ್ರ. ಧೋನಿ ಒಬ್ಬ ಹುಕ್ಕಾ ವ್ಯಸನಿ. ಇದೇ ಕಾರಣಕ್ಕೆ ರೂಮ್ನಲ್ಲಿ ಹುಕ್ಕಾ ಅರೇಂಜ್ ಮಾಡ್ತಿದ್ದ ಆಟಗಾರರಿಗೆ ತಂಡದಲ್ಲಿ ಸ್ಥಾನ ಫಿಕ್ಸ್. ಇದೇ ವಿಚಾರವಾಗಿ ಮಾತನಾಡಿದ್ದ ಇರ್ಫಾನ್ pathan, ಪರೋಕ್ಷ ಹುಕ್ಕಾ ಗ್ಯಾಂಗ್ಗಷ್ಟೇ ತಂಡದಲ್ಲಿ ಸ್ಥಾನ ಕಾಯಂ ಎಂಬರ್ಥದಲ್ಲಿ ಹೇಳಿಕೆ ನೀಡಿದ್ದರು. ಎರಡು ಸಾವಿರದ ಎಂಟರ ಆಸ್ಟ್ರೇಲಿಯಾ ಸರಣಿಯಲ್ಲಿ ಇರ್ಫಾನ್ ಚೆನ್ನಾಗಿ ಬೌಲಿಂಗ್ ಮಾಡಿಲ್ಲ ಎಂದು ಧೋನಿ ಹೇಳಿದ್ದರು. ಆ ಸರಣಿಯುದ್ದಕ್ಕೂ ನಾನು ಉತ್ತಮವಾಗಿ ಬೌಲಿಂಗ್ ಮಾಡಿದ್ದೆ. ಕೆಲವೊಮ್ಮೆ ಹೇಳಿಕೆಗಳನ್ನು ಮಾಧ್ಯಮಗಳಲ್ಲಿ ತಿರುಚಲಾಗುತ್ತದೆ. ಆದ್ದರಿಂದ ನಾನು ಈ ಬಗ್ಗೆ ಸ್ಪಷ್ಟನೆ ಕೇಳಲು ಬಯಸಿದ್ದೆ. ಹೀಗಾಗಿ ನಾನು ಧೋನಿಯನ್ನೇ ಇದಕ್ಕಿಂತ ಚೆನ್ನಾಗಿ ಬೌಲಿಂಗ್ ಮಾಡುವುದು ಹೇಗೆ ಎಂದು ಕೇಳಿದ್ದೆ. ಈ ವೇಳೆ ಧೋನಿ ಆ ಥರ ಏನೂ ಇಲ್ಲ, ಎಲ್ಲವೂ ಯೋಜನೆಯಂತೆ ಚೆನ್ನಾಗಿ ನಡೀತಿದೆ ಎಂದರು. ನಾಯಕನಿಂದಲೇ ಸ್ಪಷ್ಟನೆ ಸಿಕ್ಕ ಮೇಲೆ ನಾವು ನಮ್ಮ ಕೆಲಸ ಮಾಡಿಕೊಂಡು ಹೋಗಬೇಕಷ್ಟೆ. ಇದಾದ ಬಳಿಕವೂ ಮತ್ತೆ ವಿವರಣೆ ಕೇಳುತ್ತಿದ್ದರೆ ಅದು ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆಯನ್ನುಂಟು ಮಾಡುತ್ತದೆ. ನಮಗೂ ಸ್ವಾಭಿಮಾನ ಇರುತ್ತಲ್ವಾ. ನನಗೆ ಯಾರಾದರೂ ಕೋಣೆಗೆ ಹೋಗಿ ಹುಕ್ಕಾ ವ್ಯವಸ್ಥೆ ಮಾಡಿಕೊಡುವ ಅಥವಾ ಮಾತನಾಡುವ ಅಭ್ಯಾಸ ಇರಲಿಲ್ಲ. ಇವೆಲ್ಲವೂ ಎಲ್ಲರಿಗೂ ತಿಳಿದಿರುವ ವಿಷಯ. ಇರ್ಫಾನ್ pathan ಮಾತ್ರವೇ ಅಲ್ಲ, ಮಾಜಿ ಕ್ರಿಕೆಟರ್ ಮನೋಜ್ ತಿವಾರಿಯೂ ಹುಕ್ಕಾ ಗ್ಯಾಂಗ್ ಬಗ್ಗೆ ಮಾತನಾಡಿದ್ದಾರೆ. ಧೋನಿ ಜೊತೆ ಹುಕ್ಕಾ ಹೊಡೆಯುತ್ತಿದ್ದ ಆ ಗ್ಯಾಂಗ್ ಬೆಣ್ಣೆಯ ಮಾತುಗಳನ್ನಾಡುತ್ತಲೇ ಸ್ಥಾನ ಪಡಿಸಿಕೊಳ್ಳುವಲ್ಲಿ ಚಾಣಾಕ್ಷರಾಗಿದ್ದರು. ಅವರಿಗೆಲ್ಲ ಧೋನಿ ರೂಮ್ ಡೋರ್ ಓಪನ್ ಇರ್ತಿತ್ತು ಅನ್ನೋದು ಮನೋಜ್ ತಿವಾರಿಯ ಬಾಂಬ್. ನಾವು ಹತ್ತಿರದಿಂದ ನೋಡಿದ್ದೇವೆ. ಹುಕ್ಕಾ ತೆಗೆದುಕೊಳ್ಳುವ ಸೆಷನ್ಗಳು ಇದ್ದವು. ಕೆಲ ಆಟಗಾರರು ಹತ್ತಿರದವರಾಗಿದ್ದರು. ಆ ಸಮಯದಲ್ಲಿ ಕೆಲ ಆಟಗಾರರು ನಾಯಕನಿಂದ ಸಹಾಯ ಪಡೆಯಲು ಬೆಣ್ಣೆಯ ಮಾತನ್ನು ಆಡುತ್ತಿದ್ದರು. ಸ್ಥಾನ ಖಚಿತಪಡಿಸಿಕೊಳ್ಳುವಲ್ಲಿ ಅವರು ಚಾಣಾಕ್ಷರಾಗಿದ್ದರು. ಧೋನಿ ಗ್ರೇಟ್ ಕ್ಯಾಪ್ಟನ್ ನಿಜ. ಆದರೆ ಆಟಗಾರರ ಯುಗಾಂತ್ಯದ ವಿಚಾರದಲ್ಲಿ ಧೋನಿ ಸದಾ ಸುದ್ದಿಯಾಗ್ತಾರೆ. ಮಾಜಿ ಆಟಗಾರರೇ ಬಾಂಬ್ ಸಿಡಿಸಿದ್ದಾರೆ. ಯುವರಾಜ್ ಸಿಂಗ್, ವೀರೇಂದ್ರ ಸೆಹ್ವಾಗ್, ಹರ್ಭಜನ್ ಸಿಂಗ್, ಗೌತಮ್ ಗಂಭೀರ್ ಅಷ್ಟೇ ಯಾಕೆ, ಮನೋಜ್ ತಿವಾರಿ, ಇರ್ಫಾನ್ pathan ವೃತ್ತಿ ಜೀವನದ ಅಂತ್ಯಕ್ಕೂ ಧೋನಿಯೇ ಕಾರಣ ಎಂಬ ಮಾತಿದೆ. ನಾನು ಮತ್ತು ಸಹೋದರ ಶ್ರೀಲಂಕಾದಲ್ಲಿ ಪಂದ್ಯ ಗೆಲ್ಲಿಸಿದ್ವಿ ಎಂದು ಇರ್ಫಾನ್ pathan ಹೇಳಿದ್ದರು. ನಮ್ಮ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರೂ ಆ ಬಳಿಕ ಒಂದು ವರ್ಷ ಡ್ರಾಪ್ ಆಗ್ತಾ ಇರಲಿಲ್ಲ. ಈ ಪಂದ್ಯದಲ್ಲಿ ನಮ್ಮ ಗೆಲುವಿಗೆ ಇಪ್ಪತ್ತೇಳು ಇಂದ ಇಪ್ಪತ್ತೆಂಟು ಎಸೆತಗಳಲ್ಲಿ ಅರವತ್ತು ರನ್ ಬೇಕಿತ್ತು.
ಅಲ್ಲಿಂದ ನಾವು ಪಂದ್ಯ ಗೆಲ್ಲಿಸಿದ್ವಿ. ಆದರೆ ನ್ಯೂಜಿಲೆಂಡ್ನಲ್ಲಿ ನನ್ನನ್ನು ಬೆಂಚ್ಗೆ ಸೀಮಿತಗೊಳಿಸಲಾಯಿತು. ಆಗ ನಾನು ಗ್ಯಾರಿ ಬಳಿ ನನ್ನನ್ನು ಯಾಕೆ ಡ್ರಾಪ್ ಮಾಡಲಾಗಿದೆ ಎಂದು ಕೇಳಿದೆ. ಆಗ ಗ್ಯಾರಿ ಕರ್ಸ್ಟನ್ ನನ್ನ ಕೈಯಲ್ಲಿ ಏನೂ ಇಲ್ಲ ಅಂದ್ರು. ನನಗೆ ಇದರಲ್ಲಿ ಯಾರ ಕೈ ಇದೆ ಅನ್ನೋದು ಗೊತ್ತಾಯ್ತು. ನಾಯಕ ಪ್ಲೇಯಿಂಗ್ ಇಲೆವೆನ್ ನಿರ್ಧರಿಸ್ತಾನ ಇದ್ದ ಆಗ ಧೋನಿ ನಮ್ಮ ನಾಯಕನಾಗಿದ್ರು. ಧೋನಿ ಸಾಧನೆಗಳ ಬಗ್ಗೆ ಎಷ್ಟು ಚರ್ಚೆಯಾಗುತ್ತೋ ಧೋನಿ ನಡೆಗಳ ಬಗ್ಗೆ ಮಾಜಿ ಟೀಮ್ ಮೇಟ್ಸ್ ಟೀಕೆಗಳು ಸದಾ ಚರ್ಚೆಯಲ್ಲಿರುತ್ತವೆ. ಮೇಲಿಂದ ಮೇಲೆ ಈ ಟೀಕೆಗಳು ವ್ಯಕ್ತವಾದ್ರೂ ಈ ವಿಚಾರದಲ್ಲಿ ಧೋನಿ ಸದಾ ಮೌನ ವಹಿಸುವುದು ಹೊಸ ಪ್ರಶ್ನೆಗಳನ್ನು ಹುಟ್ಟುಹಾಕುವುದು ಸುಳ್ಳಲ್ಲ.